ಮೇಡಮ್, ಏನು ಮೇಡಮ್ ಇದು ಕೈ ತುಂಬ ವಿಷ್ಣುವರ್ಧನ್ ಟ್ಯಾಟು ಹಾಕೊಂಡಿದ್ದೀರಾ, ಏನು ವಿಚಾರ?
ಅವರ ಪಕ್ಕ ಅಪ್ಪಟ ಅಭಿಮಾನಿ, ಸಾಯೋವರೆಗೂ ಅವರ ತಮ್ಮ ಮೈ ಮನಸ್ಸಲ್ಲೆಲ್ಲ ಇರ್ತಾರೆ. ಅವ್ರದ್ದು ಒಂದು ವೈಬ್ಸು ಎಲ್ಲ ಕಡೆನೂ ಇದೆ, ಎಲ್ಲರ ಮನಸ್ಸಲ್ಲೂ ಇದೆ. ಅದಕ್ಕೆ ಇಷ್ಟೆಲ್ಲ ಹೋರಾಟ ಎಲ್ಲ ನಡೀತಾ ಇರೋದು. ಸೊ ಹಾಗಾಗಿ ಈಗ ಅವರು ನಮ್ಮೊಳಗೆ ಸೇರ್ಕೊಂಡಿರೋದ್ರಿಂದ ನಾವು ಎಲ್ಲೇ ಹೋದ್ರೂ ನಾವು ಹೋರಾಟಕ್ಕೆ ಸಿದ್ಧ ಇದ್ದೀವಿ ಖಂಡಿತ.
ಏನಕ್ಕೆ ಹೋರಾಟ ಮಾಡ್ತೀರಾ?
ಪುಣ್ಯಭೂಮಿಗಾಗಿ. ಪುಣ್ಯಭೂಮಿ ಕೊಡ್ತಾ ಇಲ್ವಲ್ಲ ಎಂಟು ಗುಂಟೆ ನೋಡಿ, ಅದನ್ನೇ ಹೇಳ್ತಾ ಇರೋದು.
ಇಷ್ಟು ವರ್ಷ ಬೇಕಾಯಿತು ಒಬ್ಬ ಮೇರು ನಟರಿಗೆ.
ಸರ್ಕಾರ ಎಷ್ಟು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಮೋಸ ಇದನ್ನ ಮಾಡ್ತಾ ಇದೆ, ಸುಣ್ಣ ಹಾಕ್ತಾ ಇದೆ. ಸೊ ನಾವು ಇಷ್ಟೆಲ್ಲ ಜಗಳ ಮಾ ಅಂದರೆ ಜಗಳ ಏನು ಇಲ್ಲಿ ಮಾಡ್ತಾ ಇಲ್ಲ ಯಾರೂ.
ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲೇ
ಅಪ್ಪಾಜಿ ಅಪ್ಪಾಜಿಗೋಸ್ಕರ ನಾವು ಇಷ್ಟು ಅಭಿಮಾನ ಇಟ್ಕೊಂಡು ನಾವು ಮಾಡ್ತಾ ಇದ್ರು ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಅಪ್ಪಾಜಿ ಅವ್ರಿಗೆ ಏನು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಹಂಗಾದ್ರೆ ಏನು ಅಂತ ಗೊತ್ತಿಲ್ಲ. ಬೇಡ ಅಂದವರಿಗೆ ಬೇಕು ಬೇಕು ಅಂತ ಅವ್ರವರೇನೆ ಪುರಸ್ಕಾರಗಳು ಕೊಡ್ತಾ ಇದ್ದಾರೆ, ಸನ್ಮಾನಗಳು ಮಾಡ್ತಾ ಇದ್ದಾರೆ, ಇಷ್ಟು ಶುದ್ಧ ರೋಡಿಗೆ ಏನೇನೋ ಹೆಸರುಗಳು ಇಟ್ಕೊಂಡಿದ್ದಾರೆ. ಅಪ್ಪಾಜಿ ಏನು ಮಾಡಿದ್ದಾರೆ? ಇನ್ನೂರು ಚಿತ್ರ ಕೊಟ್ಬಿಟ್ಟು ಅವರು ಅಷ್ಟೊಂದು ಒಂದು ಸ್ಫುರದ್ರೂಪಿ ನಟ ಈಗ ನಮ್ಮ ಕಣ್ಮುಂದೆ ಇಲ್ಲ. ಅಂಥವ್ರಿಗೆ ಈ ರೀತಿ ಚೀಟ್ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಅಂತ ಅಂದರೆ ದೇವರಂತೂ ಕ್ಷಮಿಸಲ್ಲ.
ಎಲ್ಲ ಒಂದ್ ಕಡೆ ಅವ್ರು ಸೌಮ್ಯ ಸ್ವಭಾವದಿಂದ ಇದ್ರು, ಅವ್ರು ಬಿಡಿ, ಅವ್ರು ಯಾರು ಕೇಳೋದಿಲ್ಲ, ಅವ್ರ ಫ್ಯಾನ್ಸ್ಗಳು ಕೇಳ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಏನಾರ ಹಿಂಗಿದಾರ ಅಂತ.
ಇಲ್ಲ ಇಲ್ಲ, ಕೇಳಿದ್ದೀವಿ, ಕೇಳ್ತಾ ಇದ್ದೀವಿ, ಕೇಳಿದ್ದೀವಿ, ಮನವಿ ಪತ್ರನೂ ಕೊಟ್ಟಿದ್ದೀವಿ, ಹೋರಾಟನೂ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಮಾಡ್ತಾ ಇದ್ರು ಅವ್ರೇನು ಅದನ್ನ ಪರಿಗಣನೆಗೆ ತಗೊಳ್ತಾ ಇಲ್ಲ. ಏನು ಮಾಡೋದಕ್ಕಾಗತ್ತೆ ನಾವು? ಏನು ಇನ್ನೇನು ಮಾಡೋಕ್ಕಾಗತ್ತೆ ನಾವು ಅವ್ರ ಹತ್ರ, ಸರ್ಕಾರದವ್ರ ಹತ್ರ ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ?
ಹ್ಮ್ ಇಲ್ಲ ಮೇಡಮ್, ವಿಷ್ಣುವರ್ಧನ್ ಕಲಿಬೋದಂತ ವಿಚಾರಗಳೇನು ಮೇಡಮ್?
ಹಾಂ, ಅವರ ಆದರ್ಶ ಪ್ರೀತಿ, ಪ್ರೀತಿನೇ ತುಂಬಾನೇ ಇದೆ, ಎಲ್ಲರ ಮೈ ಮನಸ್ಸಲ್ಲೂ ಇದೆ ತುಂಬ.
ಯಾವ ಥರ ಭೇಟಿ ಮಾಡಿದ್ರ ವಿಷ್ಣುವರ್ಧನ್?
ಆ ಖಂಡಿತ ಅವ್ರ ಫೋಟೋನು ಸಹ ಇದೆ. ಅವ್ರ ಜೊತೆ ಇದ್ದಿದ್ದು ಕರ್ನಾಟಕ ಸುಪುತ್ರ ಅಂತ ಒಂದು ಇದರಲ್ಲಿ ಕೌಂಟರ್ ಸೇಲ್ಸ್ ಇದರಲ್ಲಿ ನಾನು ಅಲ್ಲೇ ಇದ್ದೆ, ಅವ್ರ ಪಕ್ಕದಲ್ಲೇ ಇದ್ದು ಫೋಟೋ ಇಡ್ಸ್ಕೊಂಡಿದ್ದೀನಿ.
ಹ್ಮ್ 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 ಅವ್ರು ತೀರೋದಂಥ ಸಂದರ್ಭದಲ್ಲಿ ಹೇಗೆ ಏನಾಯ್ತು ಅಂತ ನಿಮಗೆ?
ತುಂಬ ಅಭಿಮಾನಿ. ಇಲ್ಲ ಸರ್, ನಾನು ಆವಾಗ ಇರಲಿಲ್ಲ ಊರಲ್ಲಿ. ಖಂಡಿತ ತುಂಬ ಬೇಜಾರಾಗುತ್ತೆ.
ಹ್ಮ್ ಈ ಟ್ಯಾಟು ಹಾಕೊಂಡು ಅಭಿಮಾನ ತೋರಿಸ್ಕೊಳ್ಳ ನೋಡಿದ್ರಾ ನೀವು? ಅವ್ರಿದ್ದಾಗ ಟ್ಯಾಟು ಹಾಕ್ಸ್ಕೊಂಡಿದ್ರ ಇದನ್ನ?
ಇಲ್ಲ ಇಲ್ಲ ಇಲ್ಲ, ನೋಡಿಲ್ಲ ನೋಡಿಲ್ಲ ಖಂಡಿತ. ಭಾರತೀಯಮ್ಮ ನೋಡಿದ್ದಾರೆ, ಅನಿರುದ್ಧ್ ಸರ್ ನೋಡಿದ್ದಾರೆ, ಎಲ್ಲ ನೋಡಿದ್ದಾರೆ.
ಇವತ್ತಿನ ದಿನಗಳಲ್ಲಿ ಹೀರೋ ಅಂದ್ರೆ ಇವಾಗಿರೋಂಥ ಜನ್ರೇಷನ್ ಹೀರೋಗಳು ಏನು ಕಲಿಬೋದು ವಿಷ್ಣುವರ್ಧನ್ ಅವರಿಂದ?
ಅವ್ರದ್ದೊಂದು ಆದರ್ಶ ಕಲಿಬೇಕು, ಅವ್ರ ನಯ ವಿನಯತೆ ಮತ್ತು ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದನ್ನು ಕಲಿಬೇಕು. ಫಸ್ಟು ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು ಯಾರೇ ಆಗಲಿ, ಮತ್ತು ಅವರ ಆದರ್ಶಗಳನ್ನ ಪಾಲಿಸ್ಬೇಕು.
ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ನೀವೇ ನೋಡ್ತಾ ಇದ್ರೆ ಏನೇನೆಲ್ಲ ನಡೀತಾ ಇದೆ.
ಖಂಡಿತ ಖಂಡಿತ, ಹೌದು ಹೌದು, ಅವರ ಆದರ್ಶಗಳನ್ನ ಕಲೀಲೇಬೇಕು, ಗೌರವ ಕೊಡೋದನ್ನ ಕಲಿಬೇಕು.
ಸರ್, ನಾನು ಮೈಸೂರೇ ಬಬ್ಬಿ ಅಂತ. ನಮ್ಮ ಇವ್ರಿಗೆ ಸತೀಶ್ ಅವರಿಗೆ ಚೆನ್ನಾಗಿ ಗೊತ್ತು. ಚಿಕ್ಕದ್ರಿಂದ ನಾವು ಯಾವ ಥರ ಅಭಿಮಾನಿ ಅಂತ ಅವ್ರಿಗೂ ಗೊತ್ತು. ನಾವೆಲ್ಲ ಒಟ್ಟಿಗೆ ನಮ್ಮ ಮೈಸೂರು ಗಾಂಧಿನಗರದಲ್ಲಿ ಎಲ್ಲ ಒಂದು ಫಿಲಮ್ ಅವ್ರದ್ದು ಬಿಡುಗಡೆ ಆದ್ರೂ ಚಿಕ್ಕದ್ರಿಂದನೂ ಅಷ್ಟೇ ನಮಗೆ ಅವ್ರ ಸ್ಟಾರ್ ಮೆರವಣಿಗೆನೇ ಆಗಲಿ ಏನೇ ಆಗಲಿ ಎಲ್ಲ ಪ್ರತಿಯೊಂದು ಮಾಡಿ ಜಗಳಗಳು ಗಲಾಟೆಗಳು, ರಾಜ್ಕಮಲ್ ಟ್ಯಾಕ್ಸಲ್ಲೇ ಆಗಲಿ ದೊಡ್ಡ ದೊಡ್ಡ ಗಲಾಟೆ, ಸಂಗಮ್ ಟ್ಯಾಕ್ಸಲ್ಲಿ ದೊಡ್ಡ ಗಲಾಟೆ. ಅದೇ ನಮ್ಮ ಕ್ಯಾತ್ಮನಹಳ್ಳಿ ವಿನೋದನ ಟೆಂಟಲ್ಲಿ ದೊಡ್ಡ ಗಲಾಟೆ ಆಗೋದು, ಬಂದು ವಿಷ್ಣುವರ್ಧನ್ ಫೋಟೋ ಎಲ್ಲ ಕಾಲಲ್ಲಿ ತುಳಿಯೋರು. ಆವಾಗ ನಾವು ಹೆಂಗಿರ್ಬೇಕು ನಮ್ಮ ಮೈ, ಹಾಂ ಹೊಡೆದಾಟ, ಹಾಂ ನೀನು ಹೊಡಿ ನಾನು ಹೊಡಿ, ಹೊಡೆದಾಟನೇ ಆಗದೆ ಆ ಥರ ಗಲಾಟೆ ಎಲ್ಲ ಆಗೋದು. ಆವಾಗಿಂದ ನಾವು ಚಿಕ್ಕದಿಂದ ಸರ್ ನಮಗೆ ಅವ್ರ ಬುದ್ಧಿ ತಿಳಿದಾಗಿದ್ದಾನು ನಮಗೆ ಅವ್ರ ಮೇಲೆ ಭಾರಿ ಪ್ರೀತಿ, ಜೀವ. ಅವ್ರು ಸ್ವಲ್ಪ ಏನಾದರೂ ಒಂದು ಇದು ಏನಾದರೂ ಒಂದು ನೆನೆಸ್ಕೊಂಬಿಟ್ರೆ ನಾವು ಅವ್ರ ಫೋಟೋ ಮುಂದೆ ನಿಂತ್ಕೊಂಡು ಅಳ್ತಾ ಇರೋದೆ, ಆ ಥರ ನಮ್ಮ ಅಭಿಮಾನ.
ಬಟ್ ಹದಿನೈದು ವರ್ಷ ಆಯಿತು ಅವ್ರು ತೀರೋಗಿ, ಇವತ್ತಿಗೂ ಅದೇ ಪ್ರೀತಿ ಅಭಿಮಾನ.
ನಾನು ಹೇಳ್ದ್ನಲ್ಲ, ಹದಿನೈದು ವರ್ಷ ಅಂತಿಲ್ಲ, ನಾನು ಹುಟ್ಟಿದಾಗಿಂದನೂ ನಾನು ಅವ್ರ ಮೇಲೆ ಪ್ರೀತಿ ಇಟ್ಟಿದ್ದೀನಿ. ಅವ್ರ ಜೊತೆ ಅವ್ರ ಕೈ ತುತ್ತು ನೀ ಇದು ಯಾವುದಪ್ಪ ನೀ ಬರ್ದ ಕಾದಂಬರಿ, ನೀ ತಂದ ಕಾಣಿಕೆ, ಆ ಚಿ ಪಿಕ್ಚರಲ್ಲೇ ಕೈ ತುತ್ತು ತಿಂದಿರೋನು ನಾನು ಅವ್ರ ಜೊತೆ, ಬಾಸ್ ಜೊತೆ. ಆ ಥರ ಆ ಅಭಿಮಾನಿ ಎಲ್ಲಿಟ್ಟಿದ್ದೀವಿ ಸರ್. ಬಾಯಲ್ಲಿ
ಸಿಂಹ ಡಾಕ್ಟರ್ ವಿಷ್ಣು ಅಪ್ಪಾಜಿಗೆ, ಅಭಿನಯ ಭಾರ್ಗವನಿಗೆ, ಕರ್ನಾಟಕ ಸುಪುತ್ರ ಅಪ್ಪಾಜಿಗೆ.
ಬ ಕೈದಿ ಡ್ರೆಸ್ ಹಾಕೊಂಡೋಗಿ ನಿಂತಿದ್ದೆ. ಅವ್ರನ್ನ ಕೂಗಿ ಅಂದರು. ಹೋದೆ, ಅಣ್ಣ ನಮಸ್ಕಾರ ಬಾ.
ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರ?
ಅವ್ರ ಜೊತೆ ಎರಡು ಫಿಲಮಲ್ಲಿ ಮಾಡಿದ್ದೀನಿ, ಕೃಷ್ಣ ರುಕ್ಮಿಣಿ, ಸುಪ್ರಭಾತ, ಎರಡು ಫಿಲಮಲ್ಲಿ ಮಾಡಿದ್ದೀನಿ ಜೊತೆಯಲ್ಲಿ ಅವ್ರ ಜೊತೆ. ಸೈಡ್ ಆ್ಯಕ್ಟಿಂಗ್ ಅಷ್ಟೇ. ಇದು ಕೋಟಿಗೊಬ್ಬ ಒಂದು ಲಾಸ್ಟ್ ಅವ್ರದ್ದೇ ಅದೇ ಜೊತೆ. ಆ ಕೈದಿ ಫಿಲಮಲ್ಲಿ ನಾನು ಯಾದವಗಿರಿಯಲ್ಲಿ ಹಾಕ್ಕೊಂಡು ನಿಂತಿರ್ಬೇಕಾದ್ರೆ ಬಾಯಲ್ಲಿ ಏನು ಕರೆದ್ರು, ಏನಿದು ಅಂದರು. ಅಣ್ಣ ನೀವು ಕೈದಿಯಲ್ಲಿ ಹಾಕಿದ್ರಲ್ಲ ಅದೇ ಬಟ್ಟೆ ಅಣ್ಣ ಇದು ಹಾಂ ಅಂದೆ. ಹೌದಾ ಅಂದ್ಬಿಟ್ಟು ಆವಾಗಲೇ ನನಗೆ ತುತ್ತು ತಿನ್ಸಿದವರು. ಆವಾಗಿಂದ ಎಲ್ಲಿಟ್ಬಿಟ್ಟೆ ಸರ್ ಅವ್ರನ್ನ, ಆ ಥರ. ಹ್ಞೂ ಅದಕ್ಕೆ ಅವ್ರನ್ನ ನೆನೆಸ್ಕೊಂಡಿದ್ದ ತಕ್ಷಣ, ನೋಡಿದ ತಕ್ಷಣ ಅದೆಲ್ಲಿ ಬರ್ತದೆ ನಮಗೆ ಮೈಯಿಂದ ದುಃಖ ಬಂದ್ಬಿಡ್ತದೆ. ಅದೇ ನಾವು ಅವರು ನಮ್ಗೆ ಕಲ್ಸ್ಕೊಟ್ಟಿರೋ ಪ್ರೀತಿ, ವಿಶ್ವಾಸ,
ಬಹುಶಃ ಇನ್ನ ಇದ್ದಿದ್ರೆ ಕನ್ನಡ ಇಂಡಸ್ಟ್ರಿಗೆ ಇನ್ನೂ ಒಂದು ಒಳ್ಳೆ ಶಕ್ತಿ ಇರ್ತಾ ಇತ್ತು ಅಂತ.
ಅವ್ರನ್ನ ಇನ್ನೂ ಮುಂದೆ ತಂದ್ಬಿಡ್ತಾ ಇದ್ದ ಸರ್. ಹಾಂ, ಇಷ್ಟು ಇದಕ್ಕೆ ನಾವು ಬಿಟ್ಕೊಡ್ತಾನೆಲ್ಲ, ಇನ್ನೂ ಮುಂದೆ ತಂದ್ಬಿಡ್ತಾ ಇದ್ದ. ಆಗ ಅಭಿಮಾನಿಗಳು ಕಮ್ಮಿ ಇದ್ದರು, ಈಗ ಹೆಚ್ಚೆಚ್ಚು ಆಗ್ತಾ ಇದ್ದಾರೆ. ಕಮ್ಮಿನ ಇದೇ ಇಲ್ಲ ಸರ್, ಭಾರಿ ಅಭಿಮಾನಿಗಳಾಗ್ಬಿಟ್ಟಿದ್ದಾರೆ.
ಜಾಸ್ತಿ ಇದ್ದಾರೆ.
ಹೆಣ್ಣು ಮಕ್ಕಳ ಆರಾಧ್ಯ ದೈವ ಡಾಕ್ಟರ್ ವಿಷ್ಣುವರ್ಧನ್ ಅಂದರೆ ಫಸ್ಟ್ ಕರ್ನಾಟಕಗೆ ಅವರೇ, ಕರ್ನಾಟಕಗೆ first number one doctor Vishnuvardhan.